ರೋಡ್ ಸ್ವಲ್ಪ ಪರವಾಗಿಲ್ಲ. ದೀಕ್ಷೆ ಅವಾಗೆಲ್ಲ ಇಲ್ಲಿಗೆ ದನ ಕಾಯಕ್ ಬರ್ತಿದ್ದಿದ್ದು ನಾನು ಗೈಸ್. ಅವಾಗ ದನ ಕಾಯಕ್ ಇಲ್ಲಿಗೆ ಬರ್ತಿದ್ದೆ. ಸೇತು ಇದ್ದಾರಲ್ಲ ಅವ್ರ ಚಿಕ್ಕಪ್ಪರ ಜೊತೆ ಅಷ್ಟು ದೂರದಿಂದ ನಡ್ಕೊ ಬಂದು ಕಾಡಲ್ಲೇ ಎಲ್ಲ ಊಟ ಮಾಡ್ತಿದ್ದಿದ್ದು. ಆದ್ರೆ ಮೆಮೊರಿ ಮಾತ್ರ ಬೆಸ್ಟ್ ಮೆಮೊರಿ ಅವೆಲ್ಲ. ಏನೋ ದೀಕ್ಷೆ, ಇವಾಗ ಯಾರ ಮನೇಲಿ ಅಷ್ಟು ದನನೂ ಇಲ್ಲ. ಇವಾಗ ದನನ್ ಸರ್ತಿಗೂ ಹೋಗಲ್ಲ, ದನನ್ ಕಾವಲಿಗೂ. ಏನಕ್ಕಂತ ಅಂದ್ರೆ ಇವಾಗ ಜಾಸ್ತಿ ಕಾಡಲ್ಲಿ ಆನೆ ಪ್ರಾಣಿಗಳು ಕಾಟ ಆಗಿರೋದಕ್ಕೋಸ್ಕರ. ನಾ ಟೆಂತ್ ಪಿ ಯು ಸಿ ಟೈಮಲ್ಲೆಲ್ಲ ಬರ್ತಿದ್ದೆ ದನ ಕಾಯಕ್ಕೆ. ಸೊ ನನ್ನ ಮರ ಬಿದ್ದಿದೆ.
ಆದ್ರೂ ಖುಷಿ ಹುಡುಗರು ಹುಡುಗರು ಸೇರಿದಾಗ
ಆ ಒಲ್ಲೋಡಲ್ಲಿ ಗಾಯ್ಸ್
ನಾನು ಒಳ ಒಳಗೆಲ್ಲ ಹೋಗ್ಬೋದು ಅನ್ಕೊಂಡಿದ್ದೆ.
ಗಾಯ್ಸ್ ಫೈನಲಿ ಇನ್ನೊಂದು ಫೈವ್ ಹಂಡ್ರೆಡ್ ಅಲ್ಲ ಫೈವ್ ಹಂಡ್ರೆಡ್ ಅಲ್ಲ ಒಂದು two hundred three hundred metre ಹೋದ್ರೆ ನಮ್ಮ ಡೆಸ್ಟಿನೇಷನ್ ಬರುತ್ತೆ. ಓ, ಇಲ್ಲೇ ದೀಕ್ಷೆ ಇದೆ ಇದೆಯಲ್ಲ,
ಹ್ಮ್ ನೋಡಿ ಇಲ್ಲಿ ಓಪನ್ ಆಗುತ್ತೆ ತಾನೆ, ಮಿಷನ್ ಯಾಕೆ ಹೊರಗೆ ಬರಲ್ಲ?
ಮಿಷನ್ ಬರಲ್ಲ, ಮಿಷನ್ ಬರುತ್ತೋ ಹಾಳಾದ್ರೆ ಹೇಳಿದ್ ನಾನು, ನಾನು ಹಾಳಾದ್ರೆ ಹೇಳಿದ್ದು.
ಯಾ ಹಾಳಾದ್ರೆ ಓಕೆ ಒಪ್ಕೋಣ.
ಸೊ ಅಷ್ಟೇ, ಇವಾಗ ಒಂದ್ ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟರ್ ಇರ್ಬೋದಲ್ಲೇನಾ ಟನಲ್ ನೋಡಿ ಇಲ್ಲಿ. ಓಯ್ ಮಗ ಡೇಂಜರ್ ಇದೆ ಕಣ ಇಲ್ಲಿ, ಟನಲ್ ತುಂಬಾ ಆಳ ಇದೆ ಅನ್ಸ್ತೈತೆ ನನಗೆ ಯಾಕೋ.
ಹ್ಮ್ ಮಕ್ಕಳು ಎರಡು ಮನುಷ್ಯ ನಿಲ್ಲಿಸ್ಬೋದು.
ಏನು ಜಾಸ್ತಿ ಇಳಿಸ್ಬೋದಪ್ಪ ಮೇಲೆ ಇಂದ ಜಾಸ್ತಿ ಐತಿ
ಹಾಂ ಹಾಂ ಎಂತ ಹತ್ತು ಹದಿನೈದು ಅಡಿ ಇರ್ಬೋದು, ಹದಿನೈದು ಜಾಸ್ತಿನೇ ಇರ್ಬೋದು.
ಗೈಸ್. ನೋಡಿ ಇಲ್ಲಿ ಫುಲ್ ನಾವು ಟನಲ್ ಒಳಗಡೆ ಹೋಗಿ ವೀಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಬಟ್ ಆಗಲ್ಲ, ಸುಮಾರು ನೀರಿದೆ, ನಮಗೆ ಯಾರಿಗೂ ಅಷ್ಟು ಈಜು ಬರಲ್ಲ. ಏನೋ ದೀಕ್ಷೆ,
ಅಷ್ಟೇನು ಚೂರು ಬರಲ್ಲ ನಂಗೆ.
ನನಗೆ ಒಂದು ಸ್ವಲ್ಪ ಬರುತ್ತೆ, ಸುಸ್ತಾಗ್ಬಿಡ್ತೀನಿ ಆಮೇಲೆ.
ಹತ್ತು
ಇವಾಗ ನಾವಲ್ಲಿ ಭದ್ರಾ ಬ್ಯಾಕ್ ವಾಟರ್ ಹತ್ರ ಹೋಗೋಣ. ಇಲ್ಲೇ ದೀಕ್ಷೆ ಅವಾಗ ಊಟ ಮಾಡ್ತಿದ್ದಿದ್ದು ನಾನು. ಅವಾಗ ನಾವು ದನ ಕಾಯಕ್ ಬರ್ಬೇಕಾದ್ರೇನೋ ಮಳೆಗಾಲನೇ ಅಲ್ಲನೋ, ಅವಾಗೆಲ್ಲ ಇಷ್ಟು ನೀರು ಇರೋದು.
ಹ್ಮ್ ಇರೋದಾ?
ಹಾ ಇಷ್ಟೇ ಇರೋದು. ಬೇಸಿಗೆಗೆ ಮಾತ್ರ ಫುಲ್ಲು ಇಲ್ಲ, ಬೈಲಿಗೆ ಹೋಗ್ತಿದ್ವಿ, ಬಟ್ ಆದ್ರೆ ಊಟ ಟೈಮಿಗೆಲ್ಲ ಇಲ್ಲಿ ಬರ್ತಿದ್ವಿ.
ಅಂದ್ರೆ ಬೈಲಿ ಹೋಗ್ತಿರ್ಲಿಲ್ಲ ನೀವು? ಹ್ಮ್ ಹ್ಮ್
ಈಗ ದನನಲ್ಲಿ ಎಲ್ಲಾರ ಮೇಯಕ್ ಬಿಟ್ಟು ಈ ಕಡೆ ಬಂದು ಕುತ್ಕೊಂತಿದ್ವಿ.
ಹ್ಮ್
ಅವಾಗ ಒಬ್ರು ಹಂದಿ ಏಲಿಯಸ್ ಅಂತ ಬರೋನಲ್ಲ, ಇಲ್ಲೇ ಇದು ತೆಪ್ಪ ಹಾಕೊಂಡು ಮಧ್ಯಕ್ಕೆ ಹೋಗಿ ಮೀನ್ ಹಿಡ್ಕೊ ಬರೋನು.
ಹ್ಮ್
ನಾವು ಅವಾಗ ಹೋಗಿದ್ವಲ್ಲೋ ಅಡ್ಗೆ ಮಾಡಿ, ಹಾ
ಹ್ಮ್ ಹ್ಮ್ ಅದೇನು ಕಡಿಮೆ ದೂರ ಆಯ್ತಾ ಇಲ್ಲಿಂದ?
ಒಂದ್ ಎರಡ್ ಮೂರ್ ಕಿಲೋಮೀಟರ್ ಇಲ್ಲ.
ಓ ಜಾಸ್ತಿನೇ ಆಯ್ತು. ನಾನು ಆನೆ ಅನ್ಕೊಂಡು ಹೋಗೋರು.
ನಾನು ಆನೆ ಅಲ್ಲ ಮೊಸಳೆ ಗಿಸ್ಲೆ ಅನ್ಕೊಂಡೆ. ಅದೇನಾ ದೀಕ್ಷೆ, ಏನ್ ಇಷ್ಟು ಕೆಳ ಹೋಗ್ತಿದೆ?
ಹಾ ಅದು ಯಾವ್ದೋ ಇದು.
ಗೈಸ್ ಇಲ್ಲಿ ನೋಡಿ, ಇಲ್ಲೊಂದು ಜೆಟ್ ಅನ್ಸುತ್ತೆ. ಗೈಸ್ ನಮ್ದು ಡೆಸ್ಟಿನೇಷನ್ ಇದೆ ನೋಡಿ, ಫುಲ್ಲು ಸುತ್ತ ಫುಲ್ಲು ನೀರೇ. ಇಲ್ಲಿಂದ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಅನ್ಸುತ್ತೆ ನೀರ್ ಒಳಗಡೆ ಹೋದ್ರೆ ಭದ್ರಾ ಡ್ಯಾಮ್ ಕಾಣಿಸುತ್ತೆ. ಸೊ ಏನಂತ ಅಂದ್ರೆ ಬೇಸಿಗೆಗೆ ಬಂದ್ರೆ ಅಲ್ಲಿ ಸುಮಾರು ದ್ವೀಪಗಳಿದಾವಲ್ಲ, ಅಲ್ಲೆಲ್ಲ ಹೋಗ್ಬೋದು. ನಾವು ಅವಾಗೆಲ್ಲ ಇಲ್ಲೆಲ್ಲ ಬಂದು ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ, ಊಟ ಮಾಡ್ತಿದ್ವಿ. ವಾವ್ ಸಖತ್ತಾಗಿದೆ. ಮತ್ತು ಶೂ ಬಿಚ್ಚೋಣ, ಶೂ ಅಲ್ಲಿ ನೀರಾಗ್ಬಿಟ್ಟಿದೆ.
ಇಲ್ಲ, ನಾವು ಹೋಗಿದ್ದು ಅಲ್ಲಿ.
ಓ, ಅಲ್ಲಿ ಹೋಗಿದ್ ನಾವು, ಸ್ವಲ್ಪ ದೂರ ಹೋಗಿದ್ವಾ. ಇಲ್ಲಿ ಯಾವ್ದೋ ಒಂದು ಹಾವು ಪೊರೆ ಬಿಟ್ಟಿದೆ ನೋಡಿ.
ಚೆನ್ನಾಗಿ ಕಾಣುತ್ತೆ.
ನೋಡಿ ಇಲ್ಲಿ ಹಾವು ಪೊರೆ. ಹೇಳಕ್ಕಾಗಲ್ಲ ಮಚ್ಚ, ಹಾವು ಇದ್ರೆ ಇರ್ಬೋದಲ್ಲೇನೋ. ಕಲ್ಸಂದಿಲ್ಲಿ
Okay, let's go.
ನಮಗೇನಾದ್ರು ಬೈ ಚಾನ್ಸು
ಇಲ್ಲೆಲ್ಲ ಮನೆ ಮಾಡ್ಕೊಳಕ್ ಕೊಟ್ಬಿಟ್ರೆ
ಮನೆ ಮಾಡೋಕ್ಕಿಂತನೂ ಏನೋ ಒಂದು ಬೋಟಿನ ವ್ಯವಸ್ಥೆ ಆ ರೀತಿ ಇದ್ರೆ ಒಳ್ಳೆ ಶೂಟ್ ಮಾಡ್ಕೊ ಬರ್ಬೋದಿತ್ತಲ್ಲ. ಸೊ ಗೈಸ್ ನೋಡಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ಬಟ್ ಫುಲ್ಲು ನೀರೇ. ಇದೇ ವ್ಯೂ ಬರೋಕ್ಕೋಸ್ಕರ ಗಾಡಿ ಗೀಡಿ ಎಲ್ಲ ಹಾಳು ಮಾಡ್ಕೊಂಡು ಕೆಸರು ಗಿಸ್ರಲ್ಲೆಲ್ಲ ಇಳಿದು ಬಂದಿದ್ದೀವಿ. ಅವಾಗ ಹೋಗಿದ್ವಲ್ಲ ನಿನ್ ಬರ್ತಡೇ ಟೈಮಿಗೆ, ಎಷ್ಟು ಕಿಲೋಮೀಟ್ರ್ ಹೋಗಿರ್ಬೋದು ಇಲ್ಲಿಂದ?
ಅಲ್ಲಿ ಹಿಂಗೋ ಹಿಂಗ್ ಹೋಗ್ಬೇಕು.
ಅದೇ ನನ್ನ ಪ್ರಕಾರ ಒಂದ್ ಎರಡು ಕಿಲೋ ಎರಡು ಮೂರು ಕಿಲೋಮೀಟರ್ ಇಲ್ಲ ಏನ ಜೀವ, ಒಂದ್ ಎರಡು ಕಿಲೋಮೀಟರ್ ಹೋಗಿಲ್ಲ.
ಹಂಗೆ
ಜಾಸ್ತಿ ಆಯ್ತು. ಸಕ್ಕತ್ ಆಳ ಐತ್ ಗುರು ಇದು.
ಮತ್ತಿನ್ನೆಂತ ಡೀಪ್ ಆಗೈತೆ,
ಅವನು ಒಳ್ಳೆ ಡೀಪ್ ಕೊಟ್ಟವನೆ.
ಹಿಂಗೆ ಚಿಂದಿ ಆಯ್ತಲ್ಲ. ಏ ಬಿದ್ದಿದ್ಯಪ್ಪ.
ಫುಲ್ ಪೀಸ್ ಪೀಸ್.
ಏ
ಏ ದೀಕ್ಷೆ, ಆ ಒಂದು ವಿಡಿಯೋ ಹಿಡಿಬೇಡ ಶರಣ, ಆ ವಿಡಿಯೋ ಹಿಡಿಲೇ ಬೇಡ, ಆ ವಿಡಿಯೋ ಹಿಡಿಬೇಡ.
ಹಿಡಿಯಲ್ಲ ಮರೆಯ,
ಮತ್ತೆ ಗೊತ್ತ.
ಏನಾಗತ್ತಾ ಏನಾಗತ್ತಾ
ಹ್ಮ್ ಸರಿ,
ಇಲ್ಲೇ ಇದ್ದಾನಲ್ಲ, ಇಲ್ಲಿದ್ದಾನೆ ನೋಡಿ, ಇದೇ ಚಾನಲ್ಲು.
ಇನ್ನೊಂದ್ ದಿವಸ ಅವರೆಲ್ಲ ಹಂಗಿಳಿದ್ರೆ ನಮ್ಮನ್ನು ಬಿಡಲ್ಲ.
ನೀರೇ ಒಂದಡಿ.
ಹೌದಾ? ನಮಗೆ ಬೋಟಿನ ವ್ಯವಸ್ಥೆ ಏನಾರು ಇದ್ದಿದ್ರೆ ಎಲ್ಲಿಗೆ ಹೋಗ್ಬರ್ಬೋದಿತ್ತಲ್ಲ.
ಹಾ
ಹೋಗ್ಬಾರ್ದಿತ್ತು, ಮರದ ಮುಂಡೆಲ್ಲ ಹೊಡಿತಾವ.
ಏನಿಲ್ಲ, ಮರದ ಮುಂಡು ಇಲ್ಲ.
ಏನಿಲ್ಲ ಅಂತ ಹೊಡಿತಿದ್ರು.
ಎಷ್ಟು ಹೈಡಿ ಹೈಟಲ್ಲಿದೆ ಇದು. ಏನೋ ದೀಕ್ಷೆ
ಸಕ್ಕತ್ತಾಗ ತೋಡೋರು. ಅವಾಗ ಬಂದಾಗ ಇದೇನೋ ತೋಡೇ ಇರ್ಲಿಲ್ಲ ಗೊತ್ತಾ, ಟಚಪ್ಪೇ ಮಾಡಿರ್ಲಿಲ್ಲ,
ಯಾವ್ದನ್ನ?
ಇಲ್ಲಿಗೆ ಬಂದಿರ್ಲಿಲ್ಲ ನಾನು, ಅವತ್ತೊಂದ್ಸತಿ ಬಂದಿದ್ದೆ, ಅಲ್ಲಿಗೆ ಲಾಸ್ಟ್ ಇತ್ತು.
ಹೌದಾ,
ಇದೆಲ್ಲ ಕಟ್ಟೆ ಇರ್ಲಿಲ್ಲ ಇತ್ತು. ಕಟ್ಟೆ ಎರಡ್ ಮೂರು ವರ್ಷದ ಮೇಲೆ ಆಗೈತೆ.
ಆ ವಾಕ್
ಜಾಸ್ತಿ
ಹೌದು,
ಆಗಿರ್ಬೋದು.
ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು ಚೇತು.
ಎರಡು ಮೂರು ವರ್ಷ ಎಲ್ಲಾಗಿತ್ತ? ಹಾ
ಚೇತಕ್ ಬಿಳಿ ಕೂದ್ಲಾಗ್ಯವೆ.
ನನಗೆ ನಾನು ವಯಸ್ಸಾತ್,
ಹ್ಞೂ ಕಣೋ ಚೇತು, ನೋಡಿ
ಅದೇ ವಯಸ್ಸಾತ್ ನಂಗೆ.
ಅಲ್ಲ, ಮಾಡೋದ್ ಮಾಡಿದಾರೆ ನೋಡು, ಅಪ್ಪ ಅಂತ ಕೆಲಸನೂ ಮಾಡಿಲ್ಲ, ಅರ್ಧಂಬರ್ಧ ಪ್ಯಾಚ್ ವರ್ಕು.
ಅಲ್ಲ ಇಲ್ಲ
ಈ ಕಲ್ಲಿಗೆ ಹಿಡಿಯಲ್ಲ ದಿಶಿ, ನೀಟ ಪ್ಯಾಚ್ ವರ್ಕ್ ಹಿಡಿಯಲ್ಲ.
ಆಯ್ತಾ
ಅಯ್ಯ,
ಬೀಳಲೇ ಇಲ್ಲ ನಿಂದು ಒಂದೇ ಪಿಕ್ಚರ್.
ಹ್ಮ್ ಹಾಕ್ ಹಾಕ್
ಓಯ್
ಹಾರ್ಗಿದ್ಯೋ ಮೀನ್ಗಿನಂತ
ಸ್ನ್ಯಾಕ್ಸ್ ತಿನ್ಸ್ತಾ ಇದೀವಿ. ಮದ್ರಾಸ್ ಪಿಕ್ಚರ್ ಅಂತೆ, ಮದ್ರಾಸಿಂದ ಬಂದೆ ನಾನು ತಂದಿದ್ದಲ್ಲ, ಕಂಪ್ನಿಲಿ ಕೊಟ್ಟಿದ್ದು.
ಮದ್ರಾಸಿಂದ ತಂದಿರೋದು.
ಕಂಪ್ನಿ ಸ್ನ್ಯಾಕ್ಸ್ ಇದಾವೆ ಇನ್ನು.
ಉಳ್ಸೋ ಇವನ ಹೋಗ್ತೀನಿ ನಾನು, ಹಿಡ್ಕೊಳ.
ನಾ ತಿಂದಿಲ್ಲ.
ಇದೆ ಮೀನು ಸಣ್ಣ ಸಣ್ಣ
ಮುಂದಿನ ಮಕ್ಕಳೇ.
ಹೆಂಗಿದ್ದೀರಾ ನೋಡ್ರು ಕದೀಮ್. ನಾನು ಚೆನ್ನಾಗಿ ಕಾಣಿಸ್ತಿದೀನಾ?
ನಾ ತಿನ್ನಲ್ಲ, ತಿಂದ ನೀನು. ಹ್ಮ್ ಸೂಪರ್ ಸೂಪರ್.
ಹಾ,
ಹಾಕ್ ಹಾಕ್
ಯಾಕೋ ಯಾಕೋಲು ಚೂರಾಕೋ
ಗಾಯಸ್ ಇವ್ರಿಗೆ ಪ್ರಾಣದ ಮೇಲೆ ಜೀವದ ಮೇಲೆ ಆಸೆನೇ ಇಲ್ಲ ಹಂಗ ಮಾಡ್ತಾವ್ರ ಇವ್ರು. ಕಾಣುತ್ತೆ ಅಲ್ಲಿ ನೋಡು ಮೀನ್, ಜಿಲೇಬಿ ಮೀನ್ ನೋಡು, ಜಿಲೇಬಿ ಅಲ್ಲೆಲ್ಲಿ ಹೋಗ್ತೈತೆ ನೋಡಿ ಸಣ್ಣದು ಮರಿ.
ಇರ್ಲಿ. ಅಯ್ಯೋ ಅಯ್ಯೋ, ಮರೀಲೇ ಕಂಡು ಹಿಡ್ದ್ಬಿಡ್ತಾನೆ ಅವನು.
ಏ ಗೊತ್ತಾಗಲ್ವಾ?
ಎಲ್ಲೋ ಕಾಣಿಸ್ತಾನೆಲ್ಲ.
ಸುಳ್ಳೆ ಹೇಳೋದ್ ಕಣ ಹೋಗಾಯ್ತು ಅಂತ ನಾವೆಲ್ಲ.
ನಮ್ದು ಅವಾಗ್ಲಿಂದನೂ ಅದೇ ಅಲ್ಲ.
ಸತ್ಯಕ್ ಬೆಲೆ ಇಲ್ಲ ನಿಮ್ಮಂತರಿಂದ.
ಸತ್ಯಕ್ಕೆ ಬೆಲೆ ಉಂಟು.
ಅಯ್ಯೋ
ಇಲ್ಲ
ಅಲ್ಲ ಮರ, ನಾ ಒಬ್ನೇ ಎರಡು ಇಟ್ಟಿನ ಮರ ಅಲ್ಲಿ. ನಾ ಇನ್ನೂ ಮುಂದೆ ತಗೊಂಡೋಗಿಟ್ಟಿದ್ದೆ ಬೈಕ್ನ.
ನಮ್ಮ ಹುಡುಗ ನೋಡಿ ಇಲ್ಲಿ ಫೋಸ್ ಕೊಡ್ತಿದ್ದಾನೆ ಫೋಟೋ ಶೂಟಿಗೆ.
ಯಾವಾಗ್ಲೂ ಯಾವಾಗ್ಲೂ ಫೋಟೋ ಫೋಟೋ ಅಂತ ಸಾಯ್ತಾ ಇರ್ತಾನೆ. ಫೋಟೋ ತಗೊಂಡೆ ಸಾಯ್ತಾನೆ ನಾವು ನನ್ ಮಗ ಕಿತ್ತೋದ.
ಲಾಸ್ಟ್ ಇದು ಫ್ರೇಮ್ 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 ಹಾಕ್ಸೋದ್ ಬೇಡ.
ಸತ್ತಾಗ ಫೋಟೋನ ಇಡನ್ ಬಿಡು.
ಎಷ್ಟು ಇದಾಗ ಅಗಲ ಇರ್ಬೋದು ಅಚ್ಚಿತು ಪೂರ್ತಿ ಒಂದು ಸರೌಂಡಿಂಗು.
ಆ
ಒಂದ್ಸತಿ ಮುಳುಗೆದ್ ಬಾ ನೋಡೋಣ.
ಓಯ್ ಶಶಾಂಕಣ್ಣ
ಹಂಗಲ್ಲ, ಅಡಿ ಅಲ್ಲ, ಸರೌಂಡಿಂಗ್ ನಾನು ಹೇಳ್ತಿರೋದು.
ಕೇಳಿಲ್ಲಿ ಅಕಸ್ಮಾತ್ ಓಯ್
ಎಷ್ಟು ಎಕರೆ?
ಆ
ಎಲ್ರು ಸತ್ತಾಗ ಎಣ್ಣೆ ಚಿಕನ್ ಪಕನ್ ಎಲ್ಲಾರ ಕೇಳ್ತಾರೆ ಆಯ್ತಾ, ಸತ್ತಾಗ ತಿಥಿಗೆ ಇಡ್ಬೇಕು.
ಇದು ಒಳ್ಳೆ ಆಯ್ತಲ್ಲ.
ಇವನ್ ಸತ್ತಾಗ ಸುಮಾರು ಒಂದ್ ಇಷ್ಟು ನೂರ್ ಫೋಟೋನೇ ಒಂದ್ ದೊಡ್ಡ ಫ್ರೇಮ್ ಮಾಡಿ ಇಡ್ಬೇಕೇನೋ.
ಅಲ್ಲ ಏಯ್ ಎಷ್ಟು ಬಿಡಕಣ ಅಲ್ಲಿ.
ಏನ್ ಎಕ್ಸ್ಪ್ರೆಷನ್ ಇಲ್ಲ ಅಲ್ಪ.
Again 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 again.
ಇವಾಗ ಹೊರಟಿದೀವಿ ಫುಲ್ಲು ಭದ್ರಾ ಡ್ಯಾಮ್ ಬ್ಯಾಕ್ ವಾಟರ್ ನೋಡ್ಕೊಂಡು. ನಾವೇನೇನೋ ಅನ್ಕೊ ಬಂದಿದ್ವಿ, ಬಟ್ ಅಲ್ಲಿ ತನಕ ಹೋಗಕ್ಕಾಗಿಲ್ಲ, ಫುಲ್ಲು ನೀರಿದೆ. ಸೊ ಬನ್ನಿ ಹೋಗೋಣ. ಇಷ್ಟ ಆಗಿತ್ತು ನಮ್ದು ಭದ್ರಾ ಡ್ಯಾಮ್ ಬ್ಯಾಕ್ ವಾಟರ್ ಕತೆ. ಬನ್ನಿ ಚೇತನ್ ನಡಿ. ಹೋಗ್ತೈತಲ್ಲ ಗೈಸ್, ಫುಲ್ಲು ಮಣ್ಣು ಕೂತ್ಬಿಟ್ಟಿದೆ. ಜೀವ ತೆಗಿ ಜೀವ ಆ ಕಡೆಯಿಂದ, ಇಲ್ಲೇ ಹೋಗ್ಬೇಕು.
ಅಡಿಯಾ
ರಾಡ್ ಆಗ್ತಿದ್ಯಾ?
ನಿಮ್ಮ ಅಪ್ಪ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಟ್ಯಾ? ಹಾ ಮಾಡಿಟ್ಯಾ?
ನಾವ್ ಅಪ್ಪ ನೋಡಲ್ಲ ಕಣ, ಗೊತ್ತಾಗಲ್ಲ.
ಹಾ
ಹೋಗೋಣ.
ಗಾಯ್ಸ್ ಕಿತ್ತಿ ದಬಾಕ್ತವ್ರೆ, ನಾನೇನ್ ಸುಮ್ನೆ ನಿಂತಿಲ್ಲ, ಇಟ್ಕೊಂಡಿನಿ.
ಹಾ ಇವಾಗ
ಅಣ್ಣ ಫುಲ್ ಸುಸ್ತು, ಕಷ್ಟಪಟ್ಟು ಎತ್ತುತ್ತವನೆ ಬದ್ನೆಕಾಯಿ ಸುಮ್ನೆ ಡೌ ಮಾಡ್.
ರೈಟಾ?
ನೀವಲ್ಲಿ ಕುಣಿಬೇಕಾರೆ ನಮಗೆ ಇಲ್ಲಿ ಜೀವ ಬಾಯಿಗೆ ಬರುತ್ತೆ, ಅವನ್ ಕಡೆನೇ ಜಾಸ್ತಿ ಐತೆ.
ಬಿದ್ದಾಕಣ ತೆಗ್ದ ಗಾಡಿ ತೆಗ್ದ ಬಿಡು.
ಹಾ ಏನಾಯ್ತು
ಕೆಳಗಿಳಕ್ ಬಿಟ್ಟಿನ ನಾನು.
ಗಾಯ್ಸ್ ಈಗೊಂದು ಅನಾಹುತ ಆಗಿದೆ ಅನ್ಸುತ್ತೆ, ನೀವು ನೋಡೋಣ. ಜಿಂಗ್ ಚಕ ಜಿಂಗ್ ಚಕ ಜಿಂಗ್. ಇದು ಲೋಹಿತರು ಬಿದ್ದಿರಂತ ಜಾಗ ನೋಡಿ. ಇಲ್ಲಿ ಬಿದ್ಬಿಟ್ಟ ಅಣ್ಣ, ಬಿದ್ದಿ ಅಲ್ಲೋಗಿ ಗಾಡಿ ರೈಸ್ ಮಾಡ್ತಾನೆ ಬಿದ್ದಪ್ಪ ಅಂತ ಹೇಳಿ.
ಏ ಬಿದ್ದಿಲ್ಲಪ್ಪ. ಏ ಬೇ ಮಣ್ ಸಿಗಾಕಿತ್ತು, ಮಣ್ ಸಿಗಾಕೊಂಡ್ ತಕ್ಕೊಂಡು ಬಂದಿರೋದು.
ನೋಡಿ ಬಿದ್ದಿರೋ ಹೊಡೆತಗಳು
ಎಲ್ಲಿ ಬಿದ್ದಿರಣ?
ನೋಡಿ. ಗಾಡಿ ಎಲ್ಲ ಮುಗೀತು. ಅದಕ್ಕೆ ನಾನು ಗಾಡಿ ತಂದಿಲ್ಲ ಗಾಯ್ಸ್. ಗಾಡಿ ಚಕ್ರನೇ ತಿರುಗ್ತಿಲ್ಲ, ಸಿಗಾಕೊಂಡ್ಬಿಟ್ಟೈತೆ ಮಣ್ಣಿಗೆ. ಚೇತನ್ ಅವ್ರೆ, ನೀವು ದೇವತೆ ಅಲ್ಲ, ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೋದಾ?
ಏ ಅದು ಬಾಟ್ಲಿದ್ರೆ ಮಾತ್ರ ವ್ಯವಸ್ಥೆ.
ಇವಾಗ ನೋಡು.
ಅಬ್ಬ ಏನಾಯ್ತು?
ಸುಟ್ಟಿದೋ.
ಅಯ್ಯೋ ಸುಟಿ ತಂತಿದೇವ್ರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹ್ಮ್ ಕೈ ಇಡು ಬಾ ಇಲ್ಲಿ.
ಬಕ್ರ ಪಿಕ್ರ ಥರ ಮಾಡ್ಬೇಡ
ಕಕ್ಕ ಮಾಡಕ್ ಕೂತೀರ್ ಗಾಯ್ಸ್. ನೋಡಿ, ಅವ್ನ್ ಬಾಯ್ ತಿಂತಾನೆ.
ದೀಕ್ಷೆ. ಇವಾಗ
ನೀವು ಅವಾಗಲೇ ವಿಡಿಯೋ ಎಂಡ್ ಅಂತ ಹೇಳಿದ್ರಿ, ಮತ್ತೆ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡಿದ್ರಿ?
ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಗಾಡಿ ಫುಲ್ ಜಾಮ್ ಫ್ರಂಟ್ ಟೈರು, ಅದಕ್ಕೆ.
ಏನ್ ಹೇಳ್ತೀರಾ ಎಕ್ಸ್ಪೀರಿಯನ್ಸ್?
ಎಷ್ಟು ಎಕ್ಸ್ಪೀರಿಯನ್ಸ್ ಆದ್ರೆ ಅಲ್ಲಿ ಇನ್ನೂ ತುದಿ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು. ಅಲ್ಲಿ ಇನ್ನೂ ಜಾರ್ತಿದ್ವಿ ಕಣೋ. ಎಲ್ಲಡ ಅಲ್ಲಿ ಕೆಳಗೆ ಹೋಗಿದ್ರೆ ನೀರ್ ಕೆಳಗೆ ಇಳ್ತಿದ್ರೆ ಜಡ್ಡಲ್ಲ.
ಹಾ
ಆಫ್ ರೋಡ್ ಬೇರೆ ಕಡೆ ಹೋಗಕ್ಕಿಂತ ಇದೇ ಚೆನ್ನಾಗಿದೆ ಏನು?
ಎಷ್ಟು ಮತ್ತೆ ಜಾಮ. ಆ
ನೋಡಪ್ಪ, ಜಾಮೂನ್ ಸಿಗಾಕೊಂಡಿತ್ತಂತೆ ಟೈರಿಗೆ.
ಎಲ್ಲ ಫ್ರಂಟ್
ಮತ್ತೆ ಕಾಮಗಾರಿಕೆ ಶುರು ಮಾಡಿದ್ದಾರೆ. Dikshit, show your face. ಯಾವಾಗ್ಲೂ ಅದೊಂದೇ.
ಹೇಳಿದ್ ನೋಡಿ, ಏನೋ
ನೋಡ್ಕೋ,
ಇದು ಮುಸಿಯ ನೋಡ್ರಿ.
ಅಸಿಸ್ಟೆಂಟ್ಗಳು ಕೆಲಸ ಮಾಡ್ಬೇಕಾದ್ರೆ ನಮಗೇನು ಗಾಳಿ ಬಿಸ್ಕೊಂಬಕು.
ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಡು ಇತ್ತರೆ.
ಇದೇನಕ್ಕೆ ಏನ ಅರ್ಧ ಅಡಿ ಮೇಲೆ ಸೈಡ್ ತಗೊಂಡಿದ್ರೆ ಏನ್ ದುಡ್ಡು ಕೊಟ್ಟು ಹೋಗ್ತಿ.
ಮಾಡ್ತಿದ್ಯೋ?
ಹಲೋ, ಎಲ್ಲಿ ಕ್ಲೀನ್ ಮಾಡಿರೋ?
ಹೋಗ್ತಿಲ್ಲ.
ಒಂಚೂರು ತಿರುಗ್ತಿಲ್ಲ. ಜೂ ಚೂರು ಬಾಯ್ಲಿ.
ಓ, ಇಲ್ಲಿಂದ ನಾವು ಬಂದಿದ್ದಲ್ಲೇನೋ, ಹಿಂಗ್ ಬಂದಿದ್ದಲ್ಲೇನೋ.
ಯಾರು ಯಾರು?
ಯಾರೋ
ಏನ ಏನೋ
ಹಲೋ, ಎಲ್ಲಿದ್ಯಾ?
ಇಲ್ಲೇ ಕಾಡಲ್ಲಿ.
ಕಾಡಲ್ಲೇ ನೋಡಿ ಸಿಕ್ಕಾಕೊಂಡಿದ್ ಬಾರಣ ಇಲ್ಲಿ.
ಏನ್ ಇನ್ನೊಂದ್ಸತಿ ಹೇಳು.
ಗಾಡಿ ಉಕ್ಕರ್ಕೊಂಡಿತ್ತೆ ಇಲ್ಲಿ, ಮೂವ್ನೇ ಆಗ್ತಿಲ್ಲ.
ಉಗುರು ಕಡಿತ ದೀಕ್ಷೆ, ಉಗುರು ಕಡಿತ. ನಿಂಗೆ ಯಾವನ್ ಬಿಟ್ಟು ಹೋಗು ಅಂತ ಹೇಳ್ದ?
ಓಯ್, ಯಾರು ಇದು?
ಈಗ ಓಯ್ ಗಾಡಿ ನೀರೊಳಗೆ ಅಣ್ಣ, ಅರ್ಧ ಫುಲ್ ಒಳಗ್ ಹೋಗ್ಬಿಟ್ಟಿತ್ತು.
ಅಸೆಂಬ್ಲಿ ಇಲ್ಲೇನೋ?
ಲೋ ಚೇತನ್, ನಿನ್ ಗಾಡಿ ಏನೋ ಮಾಡೋಣ ಅಂತ ಕಣ. ರೋಡ್ ಸರಿ ಇದೆಯಾ?
ಏ ರೋಡ್ ಗಬ್ಬಾಗಿತ್ತು.
ಗಾಡಿಗೆ ಗೊಣ್ಣೆ ಇದು ಶೀತ ಆಗ್ಬಿಟ್ಟಿದೆ, ಗೊಣ್ಣೆ ಕಟ್ಕೊಂಡ್ಬಿಟ್ಟಿದೆ.
ಹಾ, ಕಡ್ಡಿ ಹಾಕು.
ನೀರ್ ತುಂಬ್ತಿದೀವಿ. ಬೈಕ್ ಎತ್ತು, ಬೈಕ್ ಎತ್ತು ಚೇತು.
ಏ ಎತ್ತಿ ಸಪೋರ್ಟಿಗೆ ಕೊಡು.
ಅಯ್ಯಪ್ಪ
ಸತ್ತ.
ಚೇತು ಬಿತ್ತ
ಹಾ ಹಾ
ಹಾ, ಎತ್ತು ಎತ್ತು ಎತ್ತು.
ಎತ್ತರಲ್ಲ
ಇವನ್ ಯಾವನು? ಎತ್ತು ಚೇತು.
ತಡಿ, ಮೇಲೆ ಎತ್ತಕ್ಕಾಗಲ್ಲ, ವೀಲ್ ತಿರುಗ್ತಿದೆ ಹಂಗಾಗಿ.
ತಡೀರೋ ಎತ್.
ಹಾ ಹಾ
ಹ್ಮ್
ಹಾ ಹಾ ಚೇತದ ಒಳ್ಳೆ ಐಡಿಯಾ ಗಾಯ್ಸ್. ಫುಲ್ ಇವಾಗ ರಿಟರ್ನ್ ಹೋಗ್ತಿದೀವಿ. ಅಲ್ಲಿ ಫುಲ್ಲು ಬೈಕ್ ಜಾಮ್ ಆಗ್ತಿರೋ ಕಾರಣ.
ವಾಪಸ್ ಬಾ.
ಸೊ ಇಲ್ಲಿ ನೋಡಿ, ಇಲ್ಲಿ ಕಾಡ್ ಒಳಗಡೆ ಹೋಗ್ತಾ ಇದೀವಲ್ಲ. ತಿಳಿ
ಗುಂಡಿ ಅದು ಚೇತು, ಸಡನ್
ಹತ್ತಲ್ಲ ಚೇತು,
ಕುತ್ಕೊಂತೀರಿ.
ಕಾಡ್ ಒಳಗಡೆ ನಡ್ಕೊಂಡು ಹೋಗ್ತಿದೀವಿ. ಅಯ್ಯಪ್ಪ, ಹೋಗೋಕ್ಕಿಂತ ಬರೋದು ಭಾರಿ ಕಷ್ಟ ಆಗ್ಬಿಡ್ತು ಗಾಯ್ಸ್. ಗಾಯ್ಸ್ ನಾವು ಎಲ್ಲೆಲ್ಲ ನಡ್ಕೊಂಡು ಹೋಗ್ತಿದೀವಿ. ಯಾವ್ದು ಆಫ್ ರೋಡ್ ಗಾಡಿಗೂ ನಮ್ ಗಾಡಿ ಕಡಿಮೆ ಇಲ್ಲ, ಆ ರೀತಿ ಕಾಡೊಳಗೆಲ್ಲ ಹೊಡ್ಕೊಂಡು ಹೋಗ್ತಿದೀವಿ ನೋಡಿ. ಇಲ್ಲಿ ಅವ್ರು ಮುಂದೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಇಲ್ಲಿ ಬಂದ ಬಂದಾಗಿದ್ಯಾ?
ಬಂದಾಯ್ತು ಬಿಡೋಣ. ಹಾ, ಅದು ಇದಕ್ ಬಂದಲ್ಲ.
ಬಂದಾಯ್ತು ಅದಲ್ಲ, ಕೆಳಗಡೆ ಹೋಗಿ ದಾರಿ ಬೇಕಲ್ಲ.
ಚಾನಲ್.
ಹತ್ತಿಸೋಣ, ತಡಿಯೋ ತಡಿಯೋ.
ಅಬ್ಬಾ ಚೇತು ಫೈನಲಿ ಗಾಯ್ಸ್ ಎಲ್ಲಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ಬಂದ್ವಿ. ಅಪ್ಪ ಅರ ಸಾಹಸ ಓಯ್. ನೋಡಿ ನಮ್ಮ ಬೈಕ್ ಫುಲ್ಲು ಮಣ್ಣು ತುಂಬ್ಕೊಂಡ್ಬಿಟ್ಟಿತ್ತು. ಬನ್ನಿ ಹೋಗೋಣ, ಟೈಮ್ ಆಗಿದೆ. ಸೊ ಪಿಕ್ಚರಿಗೆ ಹೋಗ್ಬೇಕು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು. ಅಯ್ಯಪ್ಪ
ಪಕ್ಕನೆ ಹೋದಂಗ್ ಕಾಣ್ತದೆ.
ಬನ್ನಿ ಗಾಯ್ಸ್ ಹೋಗೋಣ. ಜೀವನ್ ಹೇಗಿತ್ತು?
ನಾನು ಅಪ್ಲೋಡ್ ಮಾಡ್ಕೊಂಡ್ ವಿಡಿಯೋನೇ ಮಾಡಿಲ್ಲ, ಅಂತ ಚೆನ್ನಾಗಿ ಮಾಡ್ಕೊಂಡ್ ಬಂದಿದೀನಿ.
ಅಯ್ಯೋ ಆಫ್ ರೋಡ್ಗಿಂತನೂ ಮಣ್ಣು ಮಣ್ಣು ಸಿಗಾಕೊಂಡಿದ್ಯೇನೋ ಅವಳಿ ಅಂದ್ರೆ.
ಚಾನಲ್ ಒಳಗೆ.
ಹೋಗೋಣ ದೀಕ್ಷೆ, ಹೋಗ್ಬಿಡೋಣ ಬರ್ರಿ. ಎಲ್ರು ಒಂದ್ಸಲ ಬಾಯ್ ಮಾಡ್ಬಿಡು.
ಬಾಯ್.
ಬನ್ನಿ ಇವಾಗ. ನಾವೇನೋ ಅನ್ಕೊಂಡ್ ಬಂದಿದ್ದು ದೀಕ್ಷೆ, ಈ ತರ ಆಗುತ್ತೆ ಗೊತ್ತಿತ್ತಾ? ದೇವರಡೆ ನಂಗಂತೂ ಗೊತ್ತಿರ್ಲಿಲ್ಲ. ನಿನಗೆ?
ಒಂದ್ ಫೀಲ್ ಇತ್ತು, ಇಷ್ಟೆಲ್ಲ ಆಗತ್ತೆ ಅಂತ.
ಅಯ್ಯಪ್ಪ ದೇವ್ರೆ, ಲೈಫ್ ಟೈಮ್ ಮೆಮೊರಿ ಎಕ್ಸ್ಪೀರಿಯನ್ಸ್ ಏನೋ.
ಫೋನ್ ಮಾಡಿ ಬೈತೆ.
ಯಾರಪ್ಪ ಆಫ್ ರೋಡಿಂಗು ಯಾರಾದ್ರೂ ಹೋಗ್ಬೇಕಂತಿದ್ರೆ ನಮ್ ವಿಡಿಯೋ ನೋಡಾದ್ಮೇಲೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಒಂದ್ಸಲ ಎಲ್ರು ಸೇರಿ ಹೋಗೋಣ ಆಫ್ ರೋಡಿಂಗು. ಏನಂತ ಜೀವ? Best experience, best off roading ಮಾತ್ರ. ಸೊ ಇವಾಗ ಮನೆ ಕಡೆ ಹೋಗಿ ಊಟ ಮಾಡ್ಬೇಕು. ಸೊ ಬಾಯ್ ಬಾಯ್.